ಎಲ್ಲರಿಗೂ ನಮಸ್ಕಾರ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ವಾಚನ, ಕಗ್ಗ ಐನೂರ ಅರವತ್ಮೂರು, ತಿಳಿದದನು ನೆರವಾಗು. ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೊಳ್ ಎಲೆಯೊಳೊಂದು ನೀ, ಎಲೆ ನೀನು ವಿಶ್ವವೃಕ್ಷದೊಳ್ ಎಲೆಯೊಳೊಂದು ನೀ, ತಿಳಿದದನು ನೆರವಾಗು ಮಂಕುತಿಮ್ಮ, ತಿಳಿದದನು ನೆರವಾಗು ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥ ಇಂತಿದೆ. ಈ ವಿಶ್ವವೃಕ್ಷದಲ್ಲಿ ನೀನು ಬಿಳಲು ಅಲ್ಲ, ಬೇರಂತೂ ಅಲ್ಲ, ಹಾಗೆಯೇ ಮುಂಡ ಕಾಂಡವಂತೂ ಅಲ್ಲವೇ ಅಲ್ಲ, ಚಿಗುರು ಹಣ್ಣು ಕಾಯಿ ಇದಂತೂ ಅಲ್ಲವೇ ಅಲ್ಲ. ಈ ಬೃಹತ್ ಮರದಲ್ಲಿ ನೀನೊಂದು ಚಿಕ್ಕ ಎಲೆ ಮಾತ್ರ. ಅದನ್ನು ಅರಿತುಕೊಂಡು ವೃಕ್ಷದ ಬೆಳವಣಿಗೆಗೆ ಮುಂದಾಗು ಎಂದು ಡಿ ವಿ ಜಿಯವರು ಈ ಕಗ್ಗದಲ್ಲಿ ವಿವರಿಸಿದ್ದಾರೆ. ಧನ್ಯವಾದಗಳು.